ಭಾವನೆಗಳ ಸಾಗರ, ತಾಯಿಯ ಮಮತೆಯ ಪ್ರತಿರೂಪ ಮತ್ತು ತನ್ನ ಕುಟುಂಬಕ್ಕಾಗಿ ಏನು ಬೇಕಾದರೂ ಮಾಡುವ ಕರ್ಕಾಟಕ ರಾಶಿಯ ಬಂಧುಗಳೇ, ಈ ಡಿಸೆಂಬರ್ ತಿಂಗಳು ನಿಮ್ಮ ಜೀವನದ ಒಂದು ಮಹತ್ವದ ತಿರುವು. ವರ್ಷದ ಕೊನೆಯ ತಿಂಗಳಾದರೂ ಇದು ನಿಮ್ಮ ತಾಳ್ಮೆ, ಪ್ರೀತಿ ಮತ್ತು ವೃತ್ತಿಪರತೆಯ ನಡುವಿನ ದೊಡ್ಡ ಪರೀಕ್ಷೆಯಾಗಿದೆ. ಒಂದು ಕಡೆ ನಿಮ್ಮನ್ನು ವೃತ್ತಿಜೀವನದ ಉತ್ತುಂಗಕ್ಕೆ ಕೊಂಡೊಯ್ಯಬಲ್ಲ ರಾಜಯೋಗ, ಮತ್ತೊಂದು ಕಡೆ ನಿಮ್ಮ ಮನಃಶಾಂತಿಯನ್ನೇ ಕದಡಬಲ್ಲ ಅಷ್ಟಮ ಶನಿಯ ಕಠಿಣ ಪರೀಕ್ಷೆ. ಯಾವುದು ಆ ಯೋಗ? ಎದುರಾಗುವ ಈ ಪರೀಕ್ಷೆಯನ್ನು ಎದುರಿಸುವುದು ಹೇಗೆ? ನಿಮ್ಮ ಪ್ರತಿಯೊಂದು ನಿರ್ಧಾರವನ್ನು ಗ್ರಹಗಳು ಹೇಗೆ ಪ್ರಭಾವಿಸಲಿವೆ? ಈ ತಿಂಗಳ ಸಂಪೂರ್ಣ ಭವಿಷ್ಯವನ್ನು ತಿಳಿಯಲು ಪೂರ್ತಿ ವಿಡಿಯೋ ನೋಡಿ. ಓಂ ನಮಃ ಶಿವಾಯ ಎಂದು ಕಾಮೆಂಟ್ ಮಾಡಿ. ಕರ್ಕಾಟಕ ರಾಶಿಯ ಅಧಿಪತಿ ಚಂದ್ರದೇವ. ಚಂದ್ರನೆಂದರೆ ಮನಸ್ಸು, ಭಾವನೆ, ತಾಯಿ ಮತ್ತು ಸೃಜನಶೀಲತೆ. ಈ ತಿಂಗಳು ನಿಮ್ಮ ರಾಶ್ಯಾಧಿಪತಿಯು ಚಂಚಲವಾಗಿದ್ದರೂ ಇತರ ಪ್ರಮುಖ ಗ್ರಹಗಳ ಸ್ಥಾನಗಳು ನಿಮ್ಮ ಜೀವನದ ದಿಕ್ಕನ್ನೇ ಬದಲಿಸಲಿವೆ. ಜ್ಞಾನಕಾರಕನಾದ ಗುರು ಭಗವಾನನು ನಿಮ್ಮ ಭಾಗ್ಯಸ್ಥಾನದಲ್ಲಿ ಸಂಚರಿಸುತ್ತಾ ನಿಮ್ಮ ಮೇಲೆ ತನ್ನ ಸಂಪೂರ್ಣ ಕೃಪಾದೃಷ್ಟಿಯನ್ನು ಬೀರುತ್ತಿದ್ದಾನೆ. ಇದು ನಿಮ್ಮ ಅದೃಷ್ಟವನ್ನು ಬಲಪಡಿಸುತ್ತದೆ. ಇದೇ ಸಮಯದಲ್ಲಿ ರಾಹು ಭಗವಾನನು ನಿಮ್ಮ ಕರ್ಮಸ್ಥಾನದಲ್ಲಿ ಸಂಚರಿಸುತ್ತಾ ವೃತ್ತಿಜೀವನದಲ್ಲಿ ಅಭೂತಪೂರ್ವ ಯಶಸ್ಸು ಮತ್ತು ಮಹತ್ವಾಕಾಂಕ್ಷೆಯನ್ನು ನೀಡುತ್ತಿದ್ದಾನೆ. ಪ್ರೀತಿಯ ಕಾರಕ ಶುಕ್ರನು ನಿಮ್ಮ ಐದನೇ ಮನೆಯಲ್ಲಿ ಸಂಚರಿಸಲಿದ್ದಾನೆ. ಆದರೆ ಈ ತಿಂಗಳ ದೊಡ್ಡ ಸವಾಲೇ ಬೇರೆ. ನ್ಯಾಯಾಧೀಶನಾದ ಶನಿ ಮಹಾರಾಜನು ನಿಮ್ಮ ಎಂಟನೇ ಮನೆಯಲ್ಲಿ ಅಷ್ಟಮ ಶನಿಯಾಗಿ ಸ್ಥಿತನಾಗಿದ್ದಾನೆ ಮತ್ತು ಕೇತುವು ನಿಮ್ಮ ನಾಲ್ಕನೇ ಮನೆಯಲ್ಲಿ ಸುಖಸ್ಥಾನ ಗೊಂದಲವನ್ನು ಸೃಷ್ಟಿಸುತ್ತಿದ್ದಾನೆ. ಒಟ್ಟಾರೆಯಾಗಿ ಹೇಳುವುದಾದರೆ, ಗ್ರಹಗಳು ಒಂದೆಡೆ ನಿಮಗೆ ಯಶಸ್ಸಿನ ಕಿರೀಟವನ್ನು ತೊಡಿಸಲು ಕಾಯುತ್ತಿದ್ದರೆ, ಮತ್ತೊಂದೆಡೆ ನಿಮ್ಮ ಭಾವನಾತ್ಮಕ ಸ್ಥಿರತೆಯನ್ನು ಪರೀಕ್ಷಿಸಲು ಸಿದ್ಧವಾಗಿವೆ. ನೀವು ನಿಮ್ಮ ಭಾವನೆಗಳನ್ನು ಹಿಡಿತದಲ್ಲಿಟ್ಟುಕೊಂಡರೆ ಈ ತಿಂಗಳು ನಿಮಗೊಂದು ಸುವರ್ಣಾವಕಾಶ. ಮೊದಲು ನಿಮ್ಮ ಜೀವನದ ವಿವಿಧ ಕ್ಷೇತ್ರಗಳಲ್ಲಿ ಆಗಲಿರುವ ಸಕಾರಾತ್ಮಕ ಬದಲಾವಣೆಗಳ ಬಗ್ಗೆ ನೋಡೋಣ. ಕರ್ಕಾಟಕ ರಾಶಿಯವರಿಗೆ ತಮ್ಮ ಭಾವನೆ ಮತ್ತು ಅಂತಃಪ್ರಜ್ಞೆಯೇ ದೊಡ್ಡ ಬಂಡವಾಳ. ಈ ತಿಂಗಳು ರಾಹು ಮತ್ತು ಗುರುವಿನ ಬಲದಿಂದ ನಿಮ್ಮ ಈ ಶಕ್ತಿಗೆ ಭರ್ಜರಿ ಲಾಭ ಸಿಗಲಿದೆ. ಉದ್ಯೋಗದಲ್ಲಿದ್ದವರಿಗೆ ನಿಮ್ಮ ಹತ್ತನೇ ಮನೆಯಲ್ಲಿರುವ ರಾಹು ನಿಮ್ಮನ್ನು ಅತ್ಯಂತ ಮಹತ್ವಾಕಾಂಕ್ಷಿಯನ್ನಾಗಿ ಮಾಡುತ್ತಾನೆ. ಕಚೇರಿಯಲ್ಲಿ ನಿಮ್ಮ ಪ್ರಾಮುಖ್ಯತೆ ಹೆಚ್ಚಾಗುತ್ತದೆ. ನಿಮ್ಮ ಮೇಲಧಿಕಾರಿಗಳು ನಿಮ್ಮ ಕೆಲಸದ ಶೈಲಿ ಮತ್ತು ನಿಮ್ಮ ಇಂಟ್ಯೂಷನ್ ಶಕ್ತಿಗೆ ಮಾರುಹೋಗುತ್ತಾರೆ. ಕ್ಲೈಂಟ್ಗಳು ಅಥವಾ ಗ್ರಾಹಕರಿಗೆ ಏನು ಬೇಕು ಎಂಬುದನ್ನು ಅವರು ಹೇಳುವ ಮೊದಲೇ ನೀವು ಅರ್ಥ ಮಾಡಿಕೊಳ್ಳುತ್ತೀರಿ. ವಿಶೇಷವಾಗಿ ಆರೋಗ್ಯ, ಹಾಸ್ಪಿಟಾಲಿಟಿ, ಮಾನವ ಸಂಪನ್ಮೂಲ, ಶಿಕ್ಷಣ ಅಥವಾ ಸೃಜನಾತ್ಮಕ ಕ್ಷೇತ್ರಗಳಲ್ಲಿ ಇರುವವರಿಗೆ ಇದು ಅದ್ಭುತ ಸಮಯ. ಕೆಲವರಿಗೆ ಬಹುದಿನಗಳಿಂದ ಕಾಯುತ್ತಿದ್ದ ಬಡ್ತಿ ಅಥವಾ ದೊಡ್ಡ ಜವಾಬ್ದಾರಿ ಸಿಗಲಿದೆ. ವಿದೇಶಿ ಕಂಪನಿಗಳೊಂದಿಗೆ ಕೆಲಸ ಮಾಡುವ ಅಥವಾ ವಿದೇಶಕ್ಕೆ ಹೋಗಲು ಪ್ರಯತ್ನಿಸುತ್ತಿರುವವರಿಗೆ ಯಶಸ್ಸು ಕಟ್ಟಿಟ್ಟ ಬುತ್ತಿ. ವ್ಯಾಪಾರಸ್ಥರಿಗೆ ನಿಮ್ಮ ವ್ಯಾಪಾರವನ್ನು ವಿಸ್ತರಿಸಲು, ಹೊಸ ಶಾಖೆಗಳನ್ನು ತೆರೆಯಲು ಇದು ಉತ್ತಮ ಸಮಯ. ನಿಮ್ಮ ವ್ಯವಹಾರದಲ್ಲಿ ಹೊಸ ತಂತ್ರಜ್ಞಾನವನ್ನು ಅಳವಡಿಸಲು ಅಥವಾ ಆನ್ಲೈನ್ ಮೂಲಕ ವಿಸ್ತರಿಸಲು ರಾಹುವು ಸಹಾಯ ಮಾಡುತ್ತಾನೆ. ವೃತ್ತಿ ಜೀವನಕ್ಕೆ ವಿಶೇಷ ಸೂಚನೆ: ರಾಹು ಯಶಸ್ಸನ್ನು ಕೊಟ್ಟರೂ ಅಷ್ಟಮ ಶನಿಯು ಅಡೆತಡೆಗಳನ್ನು ತರುತ್ತಾನೆ. ನಿಮ್ಮ ಯಶಸ್ಸು ಸಹೋದ್ಯೋಗಿಗಳಿಗೆ ಅಸೂಯೆ ತರಿಸಬಹುದು. ಕಚೇರಿಯಲ್ಲಿ ರಾಜಕೀಯ ನಡೆಯಬಹುದು. ಸಣ್ಣ ತಪ್ಪುಗಳಿಗೂ ದೊಡ್ಡ ಬೆಲೆ ತೆರಬೇಕಾಗಬಹುದು. ಅತಿಯಾದ ಭಾವೋದ್ವೇಗಕ್ಕೆ ಒಳಗಾಗಿ ನಿಮ್ಮ ಕೆಲಸವನ್ನು ಅಥವಾ ಸ್ಥಾನವನ್ನು ಕಳೆದುಕೊಳ್ಳಬೇಡಿ. ನಿಮ್ಮ ಭಾವನೆಗಳೇ ಆಯುಧ, ಆದರೆ ಭಾವೋದ್ವೇಗವೇ ಶತ್ರು ಎಂಬುದನ್ನು ಮರೆಯಬೇಡಿ. ತಾಳ್ಮೆಯಿಂದಿರಿ. ಭಾಗ್ಯಸ್ಥಾನದಲ್ಲಿರುವ ಗುರು ನಿಮ್ಮ ಹಣಕಾಸಿನ ಸ್ಥಿತಿಯನ್ನು ಬಲಪಡಿಸುತ್ತಾನೆ. ಈ ತಿಂಗಳು ಹಣದ ಹರಿವು ನಿಧಾನವಾಗಿ ಆದರೂ ಸ್ಥಿರವಾಗಿರುತ್ತದೆ. ವೃತ್ತಿಜೀವನದಲ್ಲಿನ ಯಶಸ್ಸಿನಿಂದ ನಿಮ್ಮ ಸಂಬಳ ಹೆಚ್ಚಾಗಬಹುದು ಅಥವಾ ದೊಡ್ಡ ಬೋನಸ್ ಸಿಗಬಹುದು. ಹಿಂದೆ ಮಾಡಿದ ಹೂಡಿಕೆಗಳು, ವಿಶೇಷವಾಗಿ ದೀರ್ಘಕಾಲೀನ ಹೂಡಿಕೆಗಳು, ಈಗ ಉತ್ತಮ ಲಾಭವನ್ನು ತಂದುಕೊಡಲಿವೆ. ಕೆಲವರಿಗೆ ಪಿತ್ರಾರ್ಜಿತ ಆಸ್ತಿ ಅಥವಾ ಕುಟುಂಬದಿಂದ ಅನಿರೀಕ್ಷಿತ ಧನ ಸಹಾಯ ಸಿಗುವ ಯೋಗವಿದೆ. ಆದರೆ ಎಂಟನೇ ಮನೆಯ ಶನಿ ಮತ್ತು ನಾಲ್ಕನೇ ಮನೆಯ ಕೇತು ಅನಿರೀಕ್ಷಿತ ಖರ್ಚುಗಳನ್ನು ತಂದೊಡ್ಡುತ್ತಾರೆ. ವಿಶೇಷವಾಗಿ ವಾಹನ ದುರಸ್ತಿ, ಮನೆ ದುರಸ್ತಿ ಅಥವಾ ಕುಟುಂಬದ ಸದಸ್ಯರ, ವಿಶೇಷವಾಗಿ ತಾಯಿಯ ಆರೋಗ್ಯಕ್ಕಾಗಿ ದೊಡ್ಡ ಮೊತ್ತವನ್ನು ಖರ್ಚು ಮಾಡಬೇಕಾಗಬಹುದು. ಹಣಕಾಸಿಗೆ ವಿಶೇಷ ಸೂಚನೆ: ಈ ತಿಂಗಳು ಯಾರಿಗೂ ಸಾಲ ಕೊಡುವ ಅಥವಾ ಜಾಮೀನು ನಿಲ್ಲುವ ತಪ್ಪು ಮಾಡಬೇಡಿ. ಹಣ ಬಂದ ತಕ್ಷಣ ಖರ್ಚು ಮಾಡದೆ ತುರ್ತು ಪರಿಸ್ಥಿತಿಗಾಗಿ ಸ್ವಲ್ಪ ಹಣವನ್ನು ಉಳಿತಾಯ ಮಾಡಿ. ನಿಮ್ಮ ಐದನೇ ಮನೆಯಲ್ಲಿ ಶುಕ್ರನ ಸಂಚಾರದಿಂದ ಈ ತಿಂಗಳು ಪ್ರೀತಿ ಮತ್ತು ಪ್ರಣಯಕ್ಕೆ ಕೊರತೆ ಇರುವುದಿಲ್ಲ. ಪ್ರೀತಿಯಲ್ಲಿರುವವರಿಗೆ ನಿಮ್ಮ ಸಂಬಂಧದಲ್ಲಿ ಮಾಧುರ್ಯ ಹೆಚ್ಚಾಗುತ್ತದೆ. ನಿಮ್ಮ ಸಂಗಾತಿಯೊಂದಿಗೆ ಆಳವಾದ ಭಾವನಾತ್ಮಕ ಸಂಪರ್ಕವನ್ನು ನೀವು ಅನುಭವಿಸುತ್ತೀರಿ. ಮದುವೆಯ ಬಗ್ಗೆ ಮಾತನಾಡಲು ಇದು ಸರಿಯಾದ ಸಮಯ. ಒಂಟಿಯಾಗಿರುವವರಿಗೆ ನಿಮ್ಮ ಜೀವನದಲ್ಲಿ ವಿಶೇಷ ವ್ಯಕ್ತಿಯೊಬ್ಬರ ಆಗಮನವಾಗಬಹುದು. ಈ ಸಂಬಂಧವು ಕೇವಲ ಆಕರ್ಷಣೆಯಾಗಿರದೆ ಆಳವಾದ ಭಾವನಾತ್ಮಕ ಬಂಧವಾಗಿರಲಿದೆ. ವಿವಾಹಿತರ ಜೀವನದಲ್ಲಿ ಸಾಮರಸ್ಯ ಇರುತ್ತದೆ. ಸಂಗಾತಿಯೊಂದಿಗೆ ಸಣ್ಣ ಪ್ರವಾಸಕ್ಕೆ ಹೋಗುವ ಯೋಗವಿದೆ. ಸಂತಾನ ಭಾಗ್ಯಕ್ಕಾಗಿ ಕಾಯುತ್ತಿರುವವರಿಗೆ ಶುಭ ಸುದ್ದಿ ಸಿಗಬಹುದು. ಕುಟುಂಬ ಗುರುಬಲದಿಂದ ಕುಟುಂಬದಲ್ಲಿ ನಿಮ್ಮ ಗೌರವ ಹೆಚ್ಚುತ್ತದೆ. ಆದರೆ ನಾಲ್ಕನೇ ಮನೆಯಲ್ಲಿರುವ ಕೇತು ಮತ್ತು ಅಷ್ಟಮ ಶನಿಯ ಪ್ರಭಾವದಿಂದ ನಿಮ್ಮ ಮನಸ್ಸಿನಲ್ಲಿ ಒಂದು ರೀತಿಯ ಒಂಟಿತನ ಕಾಡಬಹುದು. ಕುಟುಂಬದ ಮಧ್ಯದಲ್ಲಿದ್ದರೂ ಅವರಿಂದ ದೂರವಾದಂತೆ ಭಾಸವಾಗಬಹುದು. ತಾಯಿಯ ಆರೋಗ್ಯದ ಬಗ್ಗೆ ವಿಶೇಷ ಗಮನವಿರಲಿ. ನಿಮ್ಮ ವೃತ್ತಿಯ ಒತ್ತಡವನ್ನು ಮನೆಗೆ ತಂದು ಸಂಗಾತಿ ಅಥವಾ ಮಕ್ಕಳ ಮೇಲೆ ಕೋಪ ಪ್ರದರ್ಶಿಸಬೇಡಿ. ಭಾಗ್ಯಸ್ಥಾನದಲ್ಲಿರುವ ಗುರುವು ವಿದ್ಯಾರ್ಥಿಗಳಿಗೆ ವರದಾನವಾಗಿದ್ದಾನೆ. ನಿಮ್ಮ ಏಕಾಗ್ರತೆ ಹೆಚ್ಚುತ್ತದೆ. ಉನ್ನತ ಶಿಕ್ಷಣ ಅಥವಾ ಸಂಶೋಧನೆ ಮಾಡಲು ಬಯಸುವವರಿಗೆ ಇದು ಅತ್ಯುತ್ತಮ ಸಮಯ. ವಿದೇಶದಲ್ಲಿ ವ್ಯಾಸಂಗ ಮಾಡುವ ಕನಸು ನನಸಾಗಲಿದೆ. ಆದರೆ ನಿಮ್ಮ ರಾಶ್ಯಾಧಿಪತಿ ಚಂದ್ರನ ಚಂಚಲತೆಯಿಂದಾಗಿ ಮನಸ್ಸು ಕೆಲವೊಮ್ಮೆ ಗೊಂದಲಕ್ಕೀಡಾಗಬಹುದು. ಧ್ಯಾನ ಮಾಡುವುದರಿಂದ ಉತ್ತಮ ಫಲಿತಾಂಶ ಸಿಗುತ್ತದೆ. ಇಲ್ಲಿಯವರೆಗೆ ಎಲ್ಲವೂ ಚೆನ್ನಾಗಿದೆ ಅಲ್ಲವೇ? ವೃತ್ತಿಯಲ್ಲಿ ಯಶಸ್ಸು, ಹಣಕಾಸಿನಲ್ಲಿ ಸ್ಥಿರತೆ, ಪ್ರೀತಿಯಲ್ಲಿ ಮಾಧುರ್ಯ. ಆದರೆ ನಾನು ಮೊದಲೇ ಹೇಳಿದಂತೆ ಈ ತಿಂಗಳ ದೊಡ್ಡ ಸವಾಲು ಅಷ್ಟಮ ಶನಿ ಮತ್ತು ಕೇತುವಿನ ಪ್ರಭಾವ. ಇದು ಈ ತಿಂಗಳ ಅತ್ಯಂತ ನಕಾರಾತ್ಮಕ ವಿಷಯ. ದಯವಿಟ್ಟು ಅತ್ಯಂತ ಗಮನವಿಟ್ಟು ಕೇಳಿ. ಈ ತಿಂಗಳು ಹೊರಗಿನ ಪ್ರಪಂಚಕ್ಕೆ ನೀವು ಬಹಳ ಯಶಸ್ವಿಯಾಗಿ ಕಾಣಬಹುದು. ಆದರೆ ನಿಮ್ಮ ಮನಸ್ಸಿನೊಳಗೆ ಒಂದು ಅನಾಮಿಕ ಭಯ, ಆತಂಕ ಮತ್ತು ವಿಚಿತ್ರವಾದ ಒಂಟಿತನ ನಿಮ್ಮನ್ನು ಕಾಡುತ್ತದೆ. ಹತ್ತನೇ ಮನೆಯ ರಾಹು ನಿಮ್ಮನ್ನು ಕೆಲಸ ಮಾಡಲು ಹುರಿದುಂಬಿಸಿದರೆ, ಎಂಟನೇ ಮನೆಯ ಶನಿ ಪ್ರತಿಯೊಂದು ಕೆಲಸಕ್ಕೂ ಅಡ್ಡಿಪಡಿಸುತ್ತಾನೆ. ಇದರಿಂದ ವಿಪರೀತ ಹತಾಶೆ ಮತ್ತು ಮಾನಸಿಕ ಒತ್ತಡ ಉಂಟಾಗುತ್ತದೆ. ಇಷ್ಟೆಲ್ಲ ಕಷ್ಟಪಟ್ಟರೂ ಏನೂ ಸಿಗುತ್ತಿಲ್ಲ ಎಂಬ ಭಾವನೆ ಬರುತ್ತದೆ. ಅಷ್ಟಮ ಶನಿಯು ಗೂಢ ರೋಗಗಳ ಕಾರಕ. ಈ ತಿಂಗಳು ನಿಮಗೆ ದೀರ್ಘಕಾಲದ ಆರೋಗ್ಯ ಸಮಸ್ಯೆಗಳು ಕಾಣಿಸಿಕೊಳ್ಳಬಹುದು. ವಿಶೇಷವಾಗಿ ಮೂಳೆ, ಹಲ್ಲು, ನರಗಳಿಗೆ ಸಂಬಂಧಿಸಿದ ತೊಂದರೆ ಅಥವಾ ಜೀರ್ಣಕ್ರಿಯೆಯಲ್ಲಿ ತೊಂದರೆ ಕಾಣಿಸಿಕೊಳ್ಳಬಹುದು. ನಾಲ್ಕನೇ ಮನೆಯ ಕೇತು ನಿಮ್ಮ ಸುಖ ಸ್ಥಾನದಲ್ಲೇ ಇದ್ದು ಮನೆಯಲ್ಲಿದ್ದರೂ ಶಾಂತಿ ಸಿಗುವುದಿಲ್ಲ.
ರಾತ್ರಿ ಸರಿಯಾಗಿ ನಿದ್ರೆ ಬರುವುದಿಲ್ಲ, ಕೆಟ್ಟ ಕನಸುಗಳು ಬೀಳಬಹುದು. ಇದು ನಿಮ್ಮ ತಾಳ್ಮೆ ಮತ್ತು ಭಾವನಾತ್ಮಕ ಸ್ಥಿರತೆಯ ನಿಜವಾದ ಪರೀಕ್ಷೆಯಾಗಿದೆ. ಭಯಪಡಬೇಡಿ, ಪ್ರತಿಯೊಂದು ಸಮಸ್ಯೆಗೂ ಒಂದು ಪರಿಹಾರ ಇದ್ದೇ ಇರುತ್ತದೆ. ನಿಮ್ಮ ಅಂತಃಪ್ರಜ್ಞೆಯನ್ನು ಈ ಪರಿಹಾರಗಳನ್ನು ಪಾಲಿಸಲು ಬಳಸಿ. ಪ್ರತಿದಿನ ವಿಶೇಷವಾಗಿ ಶನಿವಾರದಂದು ಓಂ ಶನ್ ಶನಿಶ್ಚರಾಯ ನಮಃ ಮಂತ್ರವನ್ನು ನೂರೆಂಟು ಬಾರಿ ಜಪಿಸಿ. ಶನಿ ದೇವಸ್ಥಾನಕ್ಕೆ ಭೇಟಿ ನೀಡಿ ಎಳ್ಳೆಣ್ಣೆ ದೀಪ ಹಚ್ಚಿ. ವಯಸ್ಸಾದವರಿಗೆ ಅಥವಾ ಬಡವರಿಗೆ ಕಪ್ಪು ಬಟ್ಟೆ ಅಥವಾ ಆಹಾರವನ್ನು ದಾನ ಮಾಡಿ. ನಿಮ್ಮ ರಾಶ್ಯಾಧಿಪತಿಯನ್ನು ಬಲಪಡಿಸಲು ಪ್ರತಿದಿನ ಓಂ ನಮಃ ಶಿವಾಯ ಮಂತ್ರವನ್ನು ಜಪಿಸಿ. ಪ್ರತಿ ಸೋಮವಾರ ಶಿವನಿಗೆ ಹಾಲು ಅಥವಾ ನೀರನ್ನು ಅರ್ಪಿಸಿ. ಧ್ಯಾನ ಮತ್ತು ಪ್ರಾಣಾಯಾಮ ಈ ತಿಂಗಳು ನಿಮಗೆ ಅತ್ಯವಶ್ಯಕ. ಪ್ರತಿದಿನ ಕನಿಷ್ಠ ಹದಿನೈದು ನಿಮಿಷ ಧ್ಯಾನ ಮಾಡಿ. ಕರ್ಕಾಟಕ ರಾಶಿಯವರು ನೀರಿನ ಅಂಶದವರು. ಆಗಾಗ ನದಿ, ಸಮುದ್ರ ಅಥವಾ ಕನಿಷ್ಠ ನಿಮ್ಮ ಮನೆಯಲ್ಲಿ ನೀರಿನ ಬಳಿ ಸ್ನಾನ ಮಾಡುವಾಗ ನಿಮ್ಮ ಮನಸ್ಸಿನ ಭಾರವನ್ನು ಹೇಳಿಕೊಂಡು ಧ್ಯಾನ ಮಾಡುವುದರಿಂದ ನಿಮ್ಮ ನಕಾರಾತ್ಮಕ ಶಕ್ತಿ ಕಡಿಮೆಯಾಗುತ್ತದೆ. ಹಾಗಾದರೆ ಕರ್ಕಾಟಕ ರಾಶಿಯವರೇ, ಈ ಡಿಸೆಂಬರ್ ತಿಂಗಳು ನಿಮ್ಮ ಭಾವನೆ ಮತ್ತು ವಾಸ್ತವಗಳ ನಡುವಿನ ಪರೀಕ್ಷೆಯಾಗಿದೆ. ಒಂದು ಕಡೆ ವೃತ್ತಿಯಲ್ಲಿ ಮಹಾಯಶಸ್ಸು ಮತ್ತು ಅದೃಷ್ಟದ ಬೆಂಬಲವಿದೆ. ನಿಮ್ಮ ಅಂತಃಪ್ರಜ್ಞೆಯಿಂದ ನೀವು ಜಗತ್ತನ್ನೇ ಗೆಲ್ಲಬಹುದು. ಮತ್ತೊಂದು ಕಡೆ ಅಷ್ಟಮ ಶನಿಯು ತರುವ ಅಡೆತಡೆಗಳು, ಮಾನಸಿಕ ಒತ್ತಡ ಮತ್ತು ಆರೋಗ್ಯದ ಸವಾಲುಗಳಿವೆ. ನೀವು ಕರ್ಕಾಟಕ ರಾಶಿಯವರು ಏಡಿಯಂತೆ ಹೊರಗಿನಿಂದ ಕಠಿಣ ಮತ್ತು ಒಳಗಿನಿಂದ ಮೃದು. ಆದರೆ ಈ ತಿಂಗಳು ನೀವು ನಿಮ್ಮ ಭಾವನಾತ್ಮಕ ಸ್ಥಿರತೆಯನ್ನು ತೋರಿಸಲೇಬೇಕು. ನಾನು ತಿಳಿಸಿದ ಪರಿಹಾರಗಳನ್ನು ಪಾಲಿಸಿ ನಿಮ್ಮ ಭಾವೋದ್ವೇಗವನ್ನು ಹಿಡಿತದಲ್ಲಿಟ್ಟುಕೊಂಡರೆ ನೀವು ಈ ಅಷ್ಟಮ ಶನಿಯ ಪರೀಕ್ಷೆಯಿಂದಲೂ ಪಾರಾಗಿ ಈ ವರ್ಷವನ್ನು ಒಬ್ಬ ನಿಜವಾದ ವಿಜಯಶಾಲಿಯಾಗಿ ಕೊನೆಗೊಳಿಸುವುದರಲ್ಲಿ ಯಾವುದೇ ಸಂದೇಹವಿಲ್ಲ. ಸರ್ವೇ ಜನ ಸುಖಿನೋ ಭವಂತು. ಇದೇ ತರಹದ ಜ್ಯೋತಿಷ್ಯಕ್ಕೆ ಸಂಬಂಧಪಟ್ಟಂತ ವಿಡಿಯೋ ನೋಡಲು ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿ, ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ.